ಅಂಬಾದಿ ನಾರಿಯರು ಬೇಡ.
ಹೌದು.
ಅದು ಬೇಕಾದ್ರೆ ನಿಮಗೆ ಸತಿ ಕಾಣುವುದಿಲ್ಲ. ಇಂದ್ರಾದಿ ದೇವತೆಗಳು ಸತಿಯನ್ನು ಎಲ್ಲಿಯೋ ಹುದುಗಿಸಿ ಇಟ್ಟಿದ್ದಾರೆ. ನಮಗೆ ದೊರೆಯಬಾರದು ಎಂಬಂತಹ ಉದ್ದೇಶವೇ ಅವರಂತಿರಬೇಕು. ಅದಕ್ಕಾಗಿ ಇನ್ನು ಮುಂದೆ ಸತಿಯನ್ನು ಹುಡುಕುತ್ತಾ ನಾವು ಹೋಗುವುದಲ್ಲ, ನಮ್ಮನ್ನು ಹುಡುಕುತ್ತಾ ದೇವತೆಗಳು ಬರಬೇಕು. ಅದಕ್ಕೆ ಬೇಕಾದಂತಹ ಕಾರ್ಯಪ್ರವೃತ್ತರಾಗಬೇಕು ನಾವು. ಏನು ಮಾಡೋದು? ಅಗ್ನಿ ಅವರ ಕೈಯಲ್ಲೇನದು? ಸರಿ. ಕುಬೇರ ಅವನ
ಭಂಡಾರ ಭಂಡಾರ ಕುಬೇರ ಭಂಡಾರ.
ಅದನ್ನೆಲ್ಲ ಎಳೆದುಕೊಳ್ಳಿ. ಅಷ್ಟೇ ಅಲ್ಲ, ಆ ಮುದುಕಿ
ಅದೇ ಎಡೆಯಲ್ಲದ ಮುದುಕಿ.
ಯಾವ ಮಗನೇ ಅಲ್ಲ. ತಾಯಿಗೆ ಬೇಸರವಾದಾಗ ಆ ಬೇಸರವನ್ನು ದೂರ ಮಾಡುವುದಕ್ಕೆ ಖಂಡಿತವಾಗಿಯೂ ಬರುವುದಕ್ಕೆ ಸಾಧ್ಯವಿದೆ. ಆ ಮುದುಕಿಯ ಕಿವಿಯಲ್ಲಿ ಇದೆಯಲ್ಲ ಇಷ್ಟು ಕುಂಡಲ, ಅದಿತಿಯ ಕುಂಡಲ.
ಕುಂಡಲ ಕುಂಡಲ.
ಆ ಕುಂಡಲವನ್ನು ಎಳೆದುಕೊಂಡು ಹೋಗೋಣ ಬನ್ನಿ.
ಸುತ್ತುತ್ತ ದುರುಳರಿ ಗರಿಯದೊಂದದಿ.
ಅಯ್ಯೋ ಅಯ್ಯೋ.
ಸುತ್ತುತ್ತ ದುರುಳರಿ ಗರಿಯದೊಂದದಿ
ಎಂತಹ ದುಸ್ಥಿತಿ ನಮ್ಮ ಪಾಲಿಗೆ ಒದಗಿ ಬರುತ್ತದೆ. ಅತ್ಯಾದಂತಹ ನಂಬಿಕೆಯನ್ನು ಇರಿಸುವುದರ ಮೂಲಕವಾಗಿ ಭೌಮಾಸುರನಿಂದ ಸ್ವರ್ಗಲೋಕವನ್ನು ಉಳಿಸಿಕೊಳ್ಳುವುದನ್ನು ಹಾಗೆ ಆಲೋಚನೆ ಮಾಡಿದ್ದೆವು. ಆತನ ಸಾಮರ್ಥ್ಯದ ಮುಂದೆ ನಮ್ಮ ಸಾಹಸ ಏನೂ ಅಲ್ಲ ಅಂತ ಆಯಿತು. ಇದುವರೆಗೆ ಬಂದಂತಹ ದಾನವರೆಲ್ಲರೂ ಸ್ವರ್ಗಲೋಕದ ಸಂಪತ್ತಿನ ಮೇಲೆಯೇ ಬಯಕೆಯನ್ನಿಟ್ಟು ಬಂದದ್ದು. ಆದ್ರೆ ಇವ ಮಾತ್ರ ಹಾಗಲ್ಲ. ಸುವಸ್ತುಗಳನ್ನು ಬಯಸಿದ್ದು ಮಾತ್ರವಲ್ಲ, ನನ್ನ ಮಡದಿಯಾದಂತಹ ಸತಿಯನ್ನು ಬಯಸಿದ್ದಾನೆ. ಪ್ರಪಂಚದಲ್ಲಿರುವಂತಹ ಯಾವನೇ ಗಂಡನಾದರೂ ಕೂಡ ತನ್ನ ಹೆಂಡತಿಯನ್ನು ಬಯಸಿದೆ ಎಂದಾದರೆ ಆತನನ್ನು ದಂಡಿಸುವುದಕ್ಕೆ ತೊಡಗುತ್ತಾನೆ. ಆದ್ರೆ ಇಂದು ದೇವೇಂದ್ರನ ಸ್ಥಿತಿ ನೋಡಿದ್ರೆ ಯಾವುದನ್ನು ಮಾಡುವುದಕ್ಕೆ ಅಸಮರ್ಥನಾಗಿ ಕಾಲ್ಕಿತ್ತಿದ್ದೇನೆ. ಹಾಗಿದ್ರೆ ಇನ್ನೇನು ಮಾಡುದು? ನಮ್ಮ ಕಷ್ಟವನ್ನು ಯಾರಲ್ಲಿ ಹೇಳುವುದನ್ನು ಹಾಗೆ ಆಲೋಚನೆ ಮಾಡಿದ್ರೆ
ಬೇರೆ ಕಾಯುವ ಯಾರು ಕ್ಷೀರಾಬ್ಧಿವಾಸ.
ಹೌದಲ್ರಿ?
ಬೇರೆ ಕಾಯುವ ಯಾರು ಕ್ಷೀರಾಬ್ಧಿವಾಸ. ತಾನುಡಿ ಭಾರವ ಬಿಡುಹೇ.
ದ್ವಾರಕೆಯೊಳಗವತಾರವೆಂದಿರಲಾಗಿ, ದ್ವಾರಕೆಯೊಳಗವತಾರವೆಂದಿರಲಾಗಿ, ಸಾರಿ ಪಾದಾಬ್ಜಕ್ಕೆ ತಿಳು ಹೀಗೆ.
ದೇವತೆಗಳೇ, ಇದುವರೆಗೆ ದೇವೇಂದ್ರನಿಗೆ ಹಲವಾರು ಬಾರಿ ಕಷ್ಟಗಳು ಒದಗಿ ಬಂದಿದೆ. ಬಂದಂತಹ ಕಷ್ಟವನ್ನು ದೂರೀಕರಿಸುವುದಕ್ಕೆ ಒಂದಲ್ಲ ಒಂದು ಶಕ್ತಿ ನಮ್ಮ ಬೆನ್ನ ಸಹಾಯವಾಗಿ ಬರ್ತದೆ. ಆದ್ರೆ ಈಗ ಬಂದಂತಹ ಕಷ್ಟದಿಂದ ನಾವು ದೂರವಾಗಬೇಕು ಎಂದಿದ್ದಾರೆ. ಆ ಕೃಷ್ಣನಲ್ಲದೆ ಬೇರೆ ಯಾರಿಂದಲೂ ಸಾಧ್ಯವಿಲ್ಲ. ಆದಷ್ಟು ಶೀಘ್ರವಾಗಿ ನಾವು ದ್ವಾರಕವನ್ನು ಸೇರುವುದರ ಮೂಲಕವಾಗಿ ಆತನನ್ನೇ ಪ್ರಾರ್ಥಿಸಿಕೊಂಡು ನಮ್ಮ ಕಷ್ಟವನ್ನೆಲ್ಲ ಆತನಲ್ಲಿ ಹೇಳಿದೆವು ಎಂದಾದ್ರೆ ಖಂಡಿತವಾಗಿ ದೂರ ಮಾಡಿಯಾನು, ತಡ ಮಾಡುವುದಲ್ಲ. ಅತ್ತ ಕಡೆಗೆ ಸಾಗು.
ಏನದು ಮಾನವನೇ, ಏನದು ಮಾನವನೇ ಬಂದಿರುವೆ, ಗೀರ್ವಾಣ ಬಾಲಕನಿಂದಿರಿ, ಆನಂದಗೊಳಿವ ನಿನ್ನ ಕೊಂದಲು, ಆನಂದಗೊಳಿವ ನಿನ್ನ ಕೊಂದಲು, ಪೂರ್ಣವಾಲಿಂದ ಬೇಳು ಅತಿ ಶೀಘ್ರದೊಳು ಎನ್ನುವುದು ಮಾನವನೇ.
ರಕ್ಷಿಸಬೇಕು ತಂದೆ, ರಕ್ಷಿಸಬೇಕು.
ಏಳಿ ಏಳಿ ಎಲ್ಲರೂ ಎದ್ದೇಳಿ. ದೇವೇಂದ್ರ, ಸಕಲ ಸುಮನಸರು ಇಲ್ಲಿಗೆ ಆಗಮಿಸಿದ್ದೀರಿ. ಒಳ್ಳಿದೆ, ಸಂತೋಷದ ವಿಷಯ. ಹಾಗಂತ ನಿನ್ನ ಮುಖ ನೋಡಿದ್ರೆ ಮಾತ್ರ ಕುಂದಿ ಹೋಗಿದೆ. ಸದಾ ಕಾಲ ಸಂಭ್ರಮದ ಮುಖ ಕಮಲ ನಿನ್ನದು. ಲೋಕಕ್ಷೇಮವನ್ನೇ ಸಾಧಿಸುವಂತಹ ನೀನೇ ಈ ರೀತಿ ಆನತಮಸ್ತಕನಾಗಿದ್ದಿ ಅಂತ ಹೇಳಿದ್ರೆ ಯಾವುದೋ ಘಾತಕ ಶಕ್ತಿ ನಿನ್ನನ್ನು ತುಳಿಯುತ್ತಾ ಇದೆ ಅಂತ ಸ್ಪಷ್ಟವೇ ಹೌದು. ಲೋಕದ ಕ್ಷೇಮವನ್ನೇ ಯೋಚಿಸುತ್ತಿರುವಂತಹ ನೀವೆಲ್ಲರೂ ಈ ರೀತಿ ದುಃಖಿಸುತ್ತಿದ್ದೀರಿ ಅಂತಾದ್ರೆ ಏನು ಕಾರಣ? ಯಾರು ಕಾರಣ? ಯಾಕೆ ಈ ದುಃಖ? ಏನು ಕಥೆ? ಏನು ಕಥೆ?
ಬೇಳಹಿಪತಿ ಗರಿದು ಗೂಳಲು ಮಡಳ, ಕೇಳಲಹಿಪತಿ ಗರಿದು ಗೂಳಲು ಮಡಳವ, ಜಾಲವನ್ನು ಸೆರೆ ಹಿಡಿದನು ಆಲಯರಿಗಾದುದವನಾಲಯ ದಾಸಿಯರ ಮೇಳದೊಳು ತುತ್ತು ಕೆಲಸಗಳು.
ತಂದೆಯವರೇ, ನಿಂತ ನಿಲುವಿನಲ್ಲಿ ಎಲ್ಲವನ್ನೂ ತಿಳಿಯುವಂತಹ ಸಾಮರ್ಥ್ಯವನ್ನು ಹೊಂದಿದವ ನೀವು.
ದೇವೇಂದ್ರ,
ಈ ಕಾಲಕ್ಕೆ ಬಂದಂತಹ ವಿಚಾರ ಏನು ಅಂತ ನನ್ನಲ್ಲೇ ಕೇಳ್ತಾ ಇದ್ದೀರಿ.
ಹೌದು.
ಒಳ್ಳೆ, ಇದುವರೆಗೆ ದೇವೇಂದ್ರ ಬರದೇ ಇದ್ದವನಲ್ಲ, ಹಲವಾರು ಬಾರಿ ಬಾರಿ ಬಂದವನೇ ಹೌದು. ಆದ್ರೆ ಬರುವುದಕ್ಕೆ ಕಾರಣ ಏನು?
ಏನು?
ಕಷ್ಟ ಬಿಟ್ಟರೆ ಬೇರೆ ಏನೂ ಇಲ್ಲ.
ಯಾರಿಂದ ಕಷ್ಟ?
ಯಾವತ್ತಿನಿಂದ ನಾವು ದೇವೇಂದ್ರ ಪದವಿಯನ್ನ ಏರಿದೆವು, ಅಲ್ಲಿಂದ ಇಲ್ಲಿಯವರೆಗೆ ಅಡಿಗಡಿಗೆ ಕಷ್ಟಗಳೇ ಒದಗಿ ಬಂದಿದೆ.
ಅಧಿಕಾರ ಅಂತ ಹೇಳಿದಷ್ಟು ಸುಲಭ ಅಲ್ಲ ತಾನೆ.
ಹೌದು.
ಹೊಣೆಗಾರಿಕೆ ಹೆಚ್ಚಾಗಿರುತ್ತದೆ. ಹಾಗಂತ ನೀನು ಅದಕ್ಕೆ ಸಮರ್ಥ ಎನ್ನುವಂತ ನಿಲುವಿನಲ್ಲೇ ತಾನೇ ನಿನ್ನನ್ನು ಆ ಪಟ್ಟದಲ್ಲಿ ಕುಳ್ಳಿರಿಸಿದ್ದು. ಎಷ್ಟೋ ಕಷ್ಟಗಳನ್ನೆಲ್ಲವನ್ನು ಕೂಡ ನಿಭಾಯಿಸಿ ಗೆದ್ದಂತಹ ಸೂಕ್ಷ್ಮಮತಿ ನೀನು. ಇಂದಾಕೆ ಹೀಗಾಯಿತು ಅಂತ ಗೊತ್ತಾಗುದಿಲ್ಲ.
ಇದುವರೆಗೆ ಬಂದಂತಹ ಕಷ್ಟವನ್ನು ಹೇಗೋ ದೂರ ಮಾಡಿದವರು ನೀವು. ಆದ್ರೆ ಈಗ ಬಂದಂತಹ ಕಷ್ಟ ಅಸಾಧಾರಣವಾದದ್ದು.
ಆದರೆ ಯಾರಿಂದ?
ಶ್ರೀ ಮನೋಹರ ಸ್ವಾಮಿ ದೇವ ಕೃಪಾಳು.
ಹೌದು ಸ್ವಾಮಿ.
ಕಾಮಜನಕ ಕಮನೀಯನೇ ಕೇಳು. ಭೂಮಿಯಾತ್ಮಜನಾದ ನರಕದಾನವನು.
ಯಾರು ಯಾರು?
ಭೂಮಿಯಾತ್ಮಜನಾದ ನರಕದಾನವನು. ಕಾಮುಕ ಮನದಿಂದ ಬಯಸಿನಾಕವನು.
ಹೌದು ದೇವ್ರೇ.
ಕದಲಾದಿ ಗೆಳೆದಮ್ಮ ಅತಿಥಿ ಕುಂಡಲವ.
ಹೌದು.
ವಿಧ ವಿಧ ಸಂಪದ ಸದನ ಕೈಯುವ. ಮದಮುಖ ಮದಮುಖ ಮಧುಮಾಕ್ಷ ನೀನೆ ಮುದದಿಂದ ರಕ್ಷಿಸಬೇಕು ನಮ್ಮವನೇ. ಶ್ರೀ ಮನೋಹರ ಸ್ವಾಮಿ ದೇವ ಕೃಪಾಳು.
ಶ್ರೀ ಮನೋಹರ ಸ್ವಾಮಿ ದೇವ ಕೃಪಾಳು.
ಏನಾಯ್ತಯ್ಯ?
ಈಗ ಅಂತಹ ಕಷ್ಟವನ್ನು ದೂರೀಕರಿಸುವುದಕ್ಕೆ ನಿನ್ನಿಂದ ಮಾತ್ರ ಸಾಧ್ಯ.
ನೀನು ಬಹಳ ಉತ್ತಮವಾದ ಪದಪ್ರಯೋಗವನ್ನೇ ಮಾಡಿದ್ದೆ. ಶ್ರೀ ಎನ್ನುವುದಕ್ಕೆ ನೆಮ್ಮದಿ ಅಂತ ದೊಡ್ಡ ಅರ್ಥ ಇದೆ. ಒಬ್ಬೊಬ್ಬರಿಗೆ ಒಬ್ಬೊಂದರಲ್ಲಿ ನೆಮ್ಮದಿ. ನೀನು ನೆಮ್ಮದಿಯನ್ನು ಬಯಸುವುದು ಲೋಕಕ್ಷೇಮದಲ್ಲಿ. ಲೋಕದಲ್ಲಿ ಎಲ್ಲರೂ ಸುಖಿಗಳಾಗಿರಬೇಕು ಎನ್ನುವುದೇ ನೀನು ಬಯಸುವಂತಹ ನೆಮ್ಮದಿ.
ಆಗ ಮಾತ್ರ ನಾವು ಕ್ಷೇಮ ಆಗುವುದಕ್ಕೆ ಸಾಧ್ಯ.
ಈಗ ಲೋಕ ನೆಮ್ಮದಿಗೆ ಕೆಡುಕುಂಟಾಗಿದೆ ಎನ್ನುವುದೇ ನಿನಗೆ ಆತಂಕವಾಗಿದ್ದರೆ, ಲೋಕ ನೆಮ್ಮದಿಯನ್ನು ಕೆಡಿಸಿದಂತಹ ಆತಂಕವನ್ನು ನಿನಗೆ ಸೃಷ್ಟಿಸಿದವರು ಯಾರು ಅಂತಾಗಬೇಕು?
ಭೂಮಿ ತಾಯಿಯ ಮಗ ದೇವ್ರೆ.
ಅಂದ್ರೆ
ಭೌಮಾಸುರ, ಅರ್ಥಾತ್ ನರಕ ದೈತ್ಯ, ಸಾಮಾನ್ಯದವನಲ್ಲ. ಮಹತ್ತರವಾದಂತಹ ಶೌರ್ಯವನ್ನು ಹೊಂದಿದವ. ನಮ್ಮಂತಹ ಸ್ವರ್ಗಲೋಕವನ್ನು ಏರಿದ. ಆತನಲ್ಲಿ ಗೌರವವನ್ನು ಕೊಟ್ಟಿರುವುದರಿಂದಾದರೆ ದೇವ ಸಮೂಹಕ್ಕೆ ಸೋಲಡಿಸಿತು. ಆದರೆ ಕೇವಲ ಸಂಪತ್ತನ್ನು ಬಯಸಿ ಪೀಠವನ್ನು ಬಯಸಿ ಬಂದದ್ದಲ್ಲ.
ಮತ್ತೆ
ಇಲ್ಲಿರುವಂತಹ ಅಮೂಲ್ಯವಾದದ್ದೇನು ಅದನ್ನೆಲ್ಲವನ್ನು ಕಸಿದುಕೊಂಡು ಹೋಗಿದ್ದಾನೆ.
ದೇವಲೋಕದಲ್ಲಿ ಇಲ್ಲಿ ಇರುವಂತದ್ದೆಲ್ಲವೂ ಕೂಡ ಅಮೂಲ್ಯವಾದದ್ದೇ. ಅದೇ ಉದ್ದೇಶದಿಂದ ನಾಕಲೋಕಕ್ಕೆ ದಾಳಿ ಇಡುವವರು ಹಲವರು.
ಸರಿ.
ಹಾಗಂತ ನಾಕಲೋಕಕ್ಕೆ ದಾಳಿ ಇಡುವುದೇ ಉದ್ದೇಶ ಅಲ್ಲ, ಬೇರೇನೋ ಉಂಟು ಅಂತ ಆದ್ರೆ ಬೇರೆ ಏನನ್ನು ಬಯಸಿದ?
ಅದಿತಿಯ ಕರ್ಣಕುಂಡಲವನ್ನು, ಕುಬೇರನ ಮಣಿಶೈಲ, ವರುಣನ ಪಾಶ ಮುಂತಾದಂತಹ ಸುವಸ್ತುಗಳನ್ನೆಲ್ಲ ಕಸಿದುಕೊಂಡು ಹೋಗಿದ್ದಾನೆ ಸ್ವಾಮಿ.
ಅತ್ಯಂತ ಪ್ರಾಮುಖ್ಯವಾದದ್ದನ್ನು ಮಾತ್ರ ಮೊದಲಿಗೆ ಹೇಳಿದೆ. ಯಾಕೆ ಅಂತ ಹೇಳಿದ್ರೆ ಅದರಿಂದ ಲೋಕಕ್ಷೇಮಕ್ಕೆ ಸಾಧ್ಯವಾಗುತ್ತದೆ. ಲೋಕಕ್ಷೇಮವನ್ನು ಬಯಸುವಂತದ್ದನ್ನು ಕಸಿದುಕೊಂಡು ಹೋಗಿದ್ದಾನೆ. ಅದಿತಿಯ ಕರ್ಣಕುಂಡಲ ಅಂತ ಹೇಳುವಲ್ಲಿ ವಿಶೇಷತೆ ಏನು ಬಂತು ಅಂತ ಕೇಳಿದ್ರೆ, ನಿಮ್ಮ ತಾಯಿ ಬೇರೆ ಅಲ್ಲ, ನಮ್ಮ ತಾಯಿ ಬೇರೆ ಅಲ್ಲ. ಅಂದರೆ ಮಾತೃಶಕ್ತಿಗೆ ಕೆಡುಕುಂಟು ಮಾಡುವ ಯಾವ ಕಾಲಕ್ಕೂ ದುರುಳನೇ ಆಗಿದ್ದಾನೆ. ಹೀಗೆ ಮಾಡಿದ್ರೆ ಅವ. ಅದರಿಂದಲಾಗಿ ನಿಮಗೆ ಸೋಲಾಯಿತೆ.
ಸೋಲಾಯಿತು, ತೊಂದರೆಯಾಗಿದೆ, ಸ್ವರ್ಗಲೋಕವೆಲ್ಲ ಅವನ ಸ್ವಾಧೀನವಾಗಿದೆ, ಯಾವುದೂ ಇಲ್ಲ ನಮ್ಮಲ್ಲಿ ಈಗ.
ಬಿಡು ನರಕಾಸುರನ ಶೀಘ್ರದಿ ಮಡುಹಿ ಕೊಡುವೆ.
ಅಂಜದಿರಿ, ಅಂಜದಿರಿ, ಖಿನ್ನರಾಗದಿರಿ, ಖೇದ ಪಡದಿರಿ. ದುರುಳನಾದಂತಹ ನರಕನಿಂದ ಈ ರೀತಿಯಾದಂತಹ ನೋವುಂಟಾಗಿದೆ ಅಂತ ಹೇಳಿದಿರಿ. ಅದನ್ನು ಪರಿಹರಿಸುವಲ್ಲಿ ನಾ ಮುಂದಾಗಬೇಕು ಎನ್ನುವಂತಹ ಪ್ರಾರ್ಥನೆ ನಿಮ್ಮದು ಅಂತಾದರೆ ಕ್ಷಣ ಮಾತ್ರದಲ್ಲೇ ಅವರನ್ನು ಕೊಂದು ಕಳೆಯುತ್ತೇನೆ. ಅವನಿಂದ ಉಂಟಾದಂತಹ ಅನ್ಯಾಯಕ್ಕೆ ಪರಿಹಾರವನ್ನು ಒದಗಿಸಿಕೊಡುತ್ತೇನೆ. ನಾಗಲೋಕಕ್ಕೆ ದಾಳಿಯನ್ನು ಮಾಡಿ ಶಚಿಯನ್ನು ಬಯಸಿದನೆ ಆತ. ಅದಿತಿಯ ಕರ್ಣ ಕುಂಡಲಗಳನ್ನು ಕೇಳಿದನೆ. ಅವನನ್ನು ಶಿಕ್ಷಿಸುವುದರ ಮೂಲಕವಾಗಿ ಲೋಕಕ್ಕೊಂದು ಪಾಠ ಆಗಬೇಕು. ಬೇರೆಯವರ ಹೆಂಡತಿಯನ್ನು ಬಯಸಿದ್ರೆ ಪರಿಣಾಮದಲ್ಲಿ ಏನಾಗುತ್ತದೆ ಎನ್ನುವಂತಹ ಪಾಠವನ್ನು ಹೇಳಿಕೊಳ್ಳಬೇಕು ತಾನೆ. ಆದ್ದರಿಂದಲೇ ಲೋಕಮುಖಕ್ಕೆ ಈ ನಿಲುವಿನಲ್ಲಿ ಒಂದು ಪಾಠವೂ ಆಗಬೇಕು. ಪರನಾರಿಯನ್ನು ಅಪಹರಣ ಮಾಡುವಂತಹ ಬಯಸುವಂತಹ ಒಂದು ಕೆಟ್ಟ ಬುದ್ಧಿಗೆ ಶಾಸ್ತಿಯೂ ಆಗಬೇಕು. ಮಾತೃಶಕ್ತಿಯನ್ನು ಒಬ್ಬ ದಂಡಿಸಲಿಕ್ಕೆ ಮುಂದಾಗುತ್ತಾನೆ ಅಂತಾದರೆ ಭೂಮಿಯಲ್ಲಿ ಇರುವವರೆಲ್ಲರೂ ಕೂಡ ನನ್ನ ಕುಟುಂಬಿಕರು ಎನ್ನುವಂತಹ ಸಿದ್ಧಾಂತವನ್ನು ಸಾರಿದಂತಹ ನನಗೆ ಲೋಕಮೂರರ ಕ್ಷೇಮವನ್ನು ಬಯಸುವಂತಹ ಹೊಣೆಗಾರಿಕೆ ಉಂಟು ಅಂತಾದ ಮೇಲೆ ಆ ಹೊಣೆಗಾರಿಕೆಯಿಂದ ನಾನು ವಿಮುಖನಾಗುವುದಿಲ್ಲ. ಆದಷ್ಟು ಬೇಗ ನರಕ ದೈತ್ಯನನ್ನು ಕೊಂದು ಯಾವುದನ್ನೆಲ್ಲ ನಿಮ್ಮಿಂದ ಕಸಿದುಕೊಂಡಿದ್ದನು ಅದನ್ನೆಲ್ಲ ನಿಮಗೆ ಮತ್ತೆ ಮರಳಿಸಿಕೊಡುವಲ್ಲಿ ನಾನೇ ಉಜ್ಜೀವಿಸುತ್ತೇನೆ. ಧೈರ್ಯವನ್ನು ತಾಳಿ, ಧೈರ್ಯವನ್ನು.
ಆಶೀರ್ವಾದ ಹೀಗೆ ಸದಾ ಇರಲಿ ದೇವರೇ, ಸುಖದಲ್ಲಿ ಇರ್ತೇನೆ.
ಶುಭ ಪ್ರತೀಕ್ಷೆಯಲ್ಲಿ.
ಜನಪ ಕೇಳುತ್ತಿರದೆ, ಶ್ರೀ ಹರಿ ತನುಜನನು ಸಂಹರಿಸವೆನ್ನುತ್ತಲೇ ಮನದಿರಿ ವಿಹಗರಾಜನಂದು ಸಂತಸದಿ ಈ.
ನರಕಾಸುರನನ್ನು ಕೊಂದು ಕೊಡುತ್ತೇನೆ ಎನ್ನುವಂತಹ ಅಭಯವಾಕ್ಯಗಳನ್ನಾಡಿದ್ದಾಯಿತು. ಹಾಗಂತ ನೇರವಾಗಿ ನಾವು ತೊಡಗಿಸಿಕೊಳ್ಳುವಾಗ ಯೋಚಿಸಬೇಕಾದಂತಹ ಸತ್ಯವೊಂದಿದೆ. ನರಕ ದೈತ್ಯನೇನು, ಅವ ಪಡೆದಂತಹ ವರವೇನು, ಇವೆಲ್ಲವನ್ನು ಚೆನ್ನಾಗಿ ತಿಳಿದಂತಹ ನಾನು ತೊಡಗಿಸಿಕೊಳ್ಳುವರೆ ನಾ ಮುಂದಡಿ ಇಡುವಾಗ ಕೇಳಬೇಕಾದವರಿಗೆ ಕೇಳಬೇಕೆನ್ನುವಂತಹ ಧ್ವನಿಯಲ್ಲೇ ಹೀಗೆ ಹೋಗುವುದಲ್ಲ. ಎಲ್ಲಿ ವೈನತೇಯ ಬರಲಿ, ಹೊರಡುವ, ಹೊರಡುವ.